ನಮಸ್ಕಾರ ಸ್ನೇಹಿತರೆ, ಕೆಜಿಎಫ್, ಸಲಾರ್, ಭೈರತಿ ರಣಗಲ್ ಮತ್ತು ಉಗ್ರಂನಂತಹ ಚಿತ್ರಗಳಿಗೆ ಸಂಗೀತ ಕೊಡುವುದರ ಮೂಲಕ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ವಿಶೇಷತೆ ಮೂಡಿಸಿರುವ ravi basrur ಅವರು ಈಗ ಕರಾವಳಿ ಸಂಸ್ಕೃತಿಯ ಯಕ್ಷಗಾನ ಆಧಾರಿತ veera chandrahasa ಅನ್ನೋ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರವು ravi basrur ರವರ ಹಲವು ವರ್ಷಗಳ ಕನಸು. ಇದು ಒಂದು ಸಾಂಸ್ಕೃತಿಕ ಆಂದೋಲನ ಅಂತ ravi basrur ಅವರು ಹೇಳಿದ್ದಾರೆ. ಹಾಗೆ ಯಕ್ಷಗಾನದ ಮಹಿಮೆಯನ್ನು ಜಗತ್ತಿಗೆ ತೋರಿಸಿಕೊಡುತ್ತೇನೆ ಅಂತ ಹೇಳಿದ್ದಾರೆ. ರಾಜ್ಕುಮಾರ್ ನಿರ್ಮಾಣದ veera chandrahasa ಚಿತ್ರ ಜೈಮಿನಿ ಭಾರತ ಸಂಪ್ರದಾಯದಲ್ಲಿ ಬೇರೂರಿರುವಂತಹ ಯಕ್ಷಗಾನ ಪ್ರಸಂಗವನ್ನು ಆಧರಿಸಿದೆ. ಹಾಗೆ ಇದರಲ್ಲಿ ನಾನೂರಕ್ಕೂ ಹೆಚ್ಚು ನಿಜವಾದ ಯಕ್ಷಗಾನ ಕಲಾವಿದರನ್ನು ಬಳಸಿಕೊಂಡಿರೋದು ಇನ್ನೊಂದು ವಿಶೇಷ. ಶತಮಾನಗಳಷ್ಟು ಹಳೆಯದಾದ ಕಥೆಯನ್ನು ಯಕ್ಷಗಾನದ ಮೂಲಕ ಹೇಳುವಂತಹ ಒಂದು ವಿಭಿನ್ನ ಪ್ರಯತ್ನ. ಹಿನ್ನೆಲೆ ಸಂಗೀತಕ್ಕಾಗಿ ಆರುನೂರರಿಂದ ಏಳುನೂರು ಸಂಗೀತ ಟ್ರ್ಯಾಕ್ಗಳನ್ನು ಬಳಸಿದ್ದಾರೆ. ವಿಶೇಷವಾಗಿ ಸಿನಿಮಾದಲ್ಲಿ ಯಾವುದೇ ತರಹದ ಸೆಟ್ ಲೈಟ್ ಬಳಸಿಲ್ಲ, ಎಲ್ಲವನ್ನೂ ನೈಜ ಬೆಳಕಲ್ಲೇ ಶೂಟ್ ಮಾಡಲಾಗಿದೆ ಅಂತೆ. ಎಂಟರಿಂದ ಹತ್ತು ಕೋಟಿ ಬಜೆಟ್ನಲ್ಲಿ ಬಂದಂತಹ ಈ ಸಿನಿಮಾ ಹೆಬ್ಬಾಳದ ಬಳಿ ಒಂದು ಗ್ರೌಂಡ್ನಲ್ಲಿ ಬೇರೆ ಬೇರೆ ಸೆಟ್ ಹಾಕಿ ಮೂವತ್ತೈದರಿಂದ ನಲವತ್ತು ದಿನ ಶೂಟ್ ಮಾಡಲಾಗಿದೆ ಅಂತ ravi basrur ಅವರು ಹೇಳಿದ್ದಾರೆ. ಒಂದು ಕಾಲದಲ್ಲಿ ಕೆಲವೇ ಕೆಲವು ಜಿಲ್ಲೆಗಳಿಗೆ ಸೀಮಿತವಾಗಿದ್ದಂತಹ ಈ ಯಕ್ಷಗಾನದ ಬಗ್ಗೆ ಇನ್ನು ಸ್ವಲ್ಪ ದಿನಗಳಲ್ಲಿ ಇಡೀ ಇಂಡಿಯಾನೇ ತಿಳ್ಕೊಳ್ಳುತ್ತೆ. ಈ ಮೂವಿಲಿ ravi basrur ನಿಜವಾದ ಪ್ರತಿಭೆಗಳಿಗೆ ಅವಕಾಶಗಳನ್ನು ನೀಡಿದ್ದಾರೆ. ಚಂದ್ರಹಾಸನ ಪಾತ್ರದಲ್ಲಿ ನಟ ಶಿಥಿಲ್ ಶೆಟ್ಟಿ, ದುಷ್ಟಬುದ್ಧಿಯ ಪಾತ್ರದಲ್ಲಿ ಪ್ರಸನ್ನ ಶೆಟ್ಟಿಗಾರ್, ಹಾಗೆ ವಿಶೇಷ ಹೈಲೈಟ್ನಲ್ಲಿ ಈ ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ನಮ್ಮ ಶಿವಣ್ಣ ಕೂಡ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ವೀರಕಾಳಗದ ವಿಜೇತರಿಗೆ ಪ್ರಶಸ್ತಿ ನೀಡುವ ವಿಶುವಲಿ ಟ್ರೀಟ್ ಕೊಡುವಂಥ ಪಾತ್ರ ಅವರದ್ದು. ಅನಾರೋಗ್ಯವಿದ್ದರೂ ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದು ಶಿವಣ್ಣ ಮೂವಿ ಶೂಟ್ ಮಾಡಿದ್ದಾರೆ. ಟ್ರೈಲರ್ ಮಾತ್ರ ಸಖತ್ತಾಗಿದೆ. ಹೋಪ್ ಕಾಂತರ ಮೂವಿ ತರಾನೇ ಯಶಸ್ಸು ಕಾಣಲಿ ಅಂತ ಹೇಳ್ತಾ ಈ ಚಿತ್ರ ಇದೆ ಏಪ್ರಿಲ್ ಹದಿನೆಂಟಕ್ಕೆ ಐವತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಲು ಚಿತ್ರತಂಡ ಯೋಜಿಸಿದ್ದು, veera chandrahasa ಸಾಂಸ್ಕೃತಿಕ ಚಳುವಳಿಯಾಗಿ ರೂಪುಗೊಳ್ಳುತ್ತೆ ಅಂತ ravi basrur ಹೇಳಿದ್ದಾರೆ. ಸೊ ಅಷ್ಟೇ ಸ್ನೇಹಿತರೆ, ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.